Hello guys, good morning, welcome back to another vlog. ಇವತ್ತು ಹದಿಮೂರನೇ ತಾರೀಕು ಆ, ಗುರುವಾರ ಆ್ಯಂಡ್ ಟೈಮ್ ಆಗಿದೆ ಏಳು ಮುಕ್ಕಾಲು ನೈಟ್ ಗೈಸ್. ಇವಾಗ ವ್ಲಾಗ್ ಶುರು ಮಾಡಿದ್ದೇನೆ because ಸ್ವಲ್ಪ ಔಟ್ಸೈಡ್ ಹೋಗಿ ಬರೋಣ, ಸ್ವಲ್ಪ ಪರ್ಚೇಸ್ ಮಾಡೋಣ ಅಂತೇಳಿ. ಆ, ಇವತ್ತು ಜಿಮ್ಮಿಗೆ ಹೋಗಿ ಬಂದು ಇವತ್ತು ವ್ಲಾಗ್ ಮಾಡಿರಲಿಲ್ಲ. ಜಿಮ್ಮಿಗೆ ಹೋಗಿ ಬಂದಿದ್ದೆ. ಸೊ ಜಿಮ್ಮಿಗೆ ಇದನ್ನೇ ಹಾಕ್ಕೊಂಡಿದ್ದೆ. ಜಿಮ್ಮಿಂದ ಬಂದು ಇದನ್ನ ಸೈಡಲ್ಲಿ ಎತ್ತಿಟ್ಟಿದ್ದೆ ವಾಶ್ ಮಾಡೋಣ ಅಂತೇಳಿ. ಜಸ್ಟ್ ಇವಾಗ ಹೋಗಿ ಬರೋದಲ್ಲ ಉಜಿರೆಗೆ ಅಂತೇಳಿ ಇದನ್ನೇ ಹಾಕ್ಕೊಂಡಿದ್ದೇನೆ ಗೈಸ್. ಆ್ಯಂಡ್ ಗುಂಡು ಬಂದು ಆ್ಯಕ್ಚುಲಿ ನಾನು ಸಂಜೆ ಹೋಗೋದು ಅಂತ ಇತ್ತು, ಬಟ್ ಸಂಜೆ ನನ್ನ ಮೊಬೈಲಲ್ಲಿ ಚಾರ್ಜ್ ಇರೋದ್ರಿಂದ ಚಾರ್ಜ್ ಇಲ್ಲದೆ ಇರೋದ್ರಿಂದ ಹೋಗಿಲ್ಲ ನಾನು. ಚಾರ್ಜ್ ಅಂದರೆ ಇವತ್ತು ಗುರುವಾರ ಆಗಿರೋದ್ರಿಂದ ಕರೆಂಟ್ ಇರಲಿಲ್ಲ. ಕರೆಂಟ್ ಬಂದಿದ್ದೆ ಆರೂವರೆಗೆ. ಮತ್ತು ಗುಂಡು ಬಂದಿರ್ತಾಳಲ್ಲ ಡ್ಯೂಟಿಯಿಂದ ಅಂತೇಳಿ ಹೋಗಲಿಲ್ಲ ನಾನು, ಚಾರ್ಜ್ ಆಗಲಿ ಅಂತ ಚಾರ್ಜ್ಗೆ ಇಟ್ಟಿದ್ದೆ. ಆ್ಯಂಡ್ ಇವಾಗ ಗುಂಡು ಬಂದಲು, ಇವಾಗ ಹೋಗೋಣ ಸಿಸ್ ಅಂತ ಅಂದರು. ಸೊ ಹಾಗಾಗಿ ಹೊರಟೆ ನಾನು. ಆ್ಯಂಡ್ ಇವಾಗ ಆಟೋ ಕಾಲ್ ಮಾಡಬೇಕು, ಹಾಗಾಗಿ ವ್ಲಾಗ್ ಶುರು ಮಾಡಿದ್ದೇನೆ. ಸೊ ಕೀಪ್ ವಾಚಿಂಗ್ ಗೈಸ್. ಗುಂಡು ಬಂದ್ಲು ಆ್ಯಂಡ್ ಸೇ ಹೈ.
ಹಾಯ್.
ನಂಗೆ ಗೊತ್ತಿಲ್ಲ ಗೈಸ್ ಗುಂಡು ಫ್ರೇಮಲ್ಲಿ ಕಾಣ್ತಿದ್ದಾಳೆ ಇಲ್ವಾ ಅಂತ, because ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ಶೂಟ್ ಮಾಡ್ತಿದ್ದೇನೆ. ಯೂಶ್ವಲಿ ನಾನು ಫ್ರಂಟ್ ಕ್ಯಾಮ್ರಾದಲ್ಲಿ ವ್ಲಾಗ್ ಎಲ್ಲ ಮಾಡೋದು ಗೈಸ್. ಲೈಕ್ ಹೆಂಗೆ ಗೊತ್ತಾ, ತೋರಿಸ್ತೇನೆ, ವೇಟ್. ಸಿ, ಈ ಥರ ಬ್ಯಾಕ್ ಕ್ಯಾಮ್ರಾದಲ್ಲಿ ಮಾಡ್ತಿದ್ದೇನೆ. ಫ್ರಂಟ್ ಕ್ಯಾಮ್ರಾದಲ್ಲಿ ಮಾಡಿದ್ರೆ ಏನಾದರೂ ಮಿಸ್ಟೇಕ್ ಆದರೆ ಗೊತ್ತಾಗುತ್ತೆ ಅಂತೇಳಿ ಫ್ರಂಟ್ ಕ್ಯಾಮಲ್ಲಿ ಶೂಟ್ ಮಾಡ್ತಿದ್ದೆ. ಬಟ್ ಇವತ್ತು ಟ್ರೈ ಮಾಡೋಣ ಅಂತೇಳಿ ಕ್ಲಾರಿಟಿ ಇರುತ್ತಲ್ಲ, ಹಾಗಾಗಿ ಬ್ಯಾಕ್ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿದೆ. ಆ್ಯಂಡ್ ಒಮ್ಮೆ ಶೂಟ್ ಮಾಡಿದೆ. ಸೊ ಎಂತಾಯಿತು ಅಂದರೆ ಅದರಲ್ಲಿ ಬರಲೇ ಇಲ್ಲ ಗೈಸ್. ಗುಂಡು ಎಂತ ಕವರೇ ಆಗಲಿಲ್ಲ. ಇವಾಗ ಕವರ್ ಆಗ್ತಿದ್ದಾಳೆ. ಆ್ಯಂಡ್ ಅದನ್ನ ನೋಡಿದೆ, ಚೆಕ್ ಮಾಡಿದ್ರೆ ಅದರಲ್ಲಿ ಗುಂಡಿಲ್ವೇ ಗೈಸ್, ನಾನು ಒಬ್ಬಳೇ ಮಾತಾಡ್ತಿದ್ದೀನಿ. ಸೊ ಇನ್ನು ಟ್ರೈ ಮಾಡೋಣ ಬ್ಯಾಕ್ ಕ್ಯಾಮ್ರಾದಲ್ಲಿ ಶೂಟ್ ಮಾಡಲಿಕ್ಕೆ ಆಯಿತಾ. ಯೂಶ್ವಲಿ ಹಿಂಗೆ ಮಾಡೋದು ವ್ಲಾಗ್ ಎಲ್ಲ ಎಲ್ಲರೂ. ಸೊ ಯಾ ಗೈಸ್, ಹೊರಟಾಯಿತು. ಆ್ಯಂಡ್ ಬೆಳಿಗ್ಗೆದು ಜಿಮ್ಮಿದು ಡ್ರೆಸ್ ಹಾಕ್ಕೊಂಡಿದ್ದೀನಿ. ಸ್ಮೆಲ್ ಏನು ಬರ್ತಿಲ್ಲ ಅಂತಂದ್ಲು ಇವಳು. ಮೂಸಿ ನೋಡು,
ಸ್ಮೆಲ್ ಉಂಟು.
ನಿಜ ಹೇಳು ಉಂಟಾ? ಆನೆಸ್ಟ್ ಆಗಿ ಹೇಳು. ಯೂಶಲಿ ಎಂತ ಗೊತ್ತಾ ಗೈಸ್, ಅದು ಬಾಡಿ ಸ್ಪ್ರೇ ಆ್ಯಂಡ್ ಡಿಯೋಡ್ರೆಂಟ್ ಎಲ್ಲ ಹಾಕೋದ್ರಿಂದ ಸ್ಮೆಲ್ ಬರಲ್ಲ. ಆ್ಯಂಡ್ ಹೋಗಿ ಬರೋದು ಅಂತೇಳಿ ಇದನ್ನೇ ಹಾಕೊಂಡಿದ್ದೀನಿ ನಾನು. ಆ್ಯಂಡ್ ಪ್ರಸಾದಿಗೆ ಕಾಲ್ ಮಾಡಿದೆ, ಬರ್ತಾನೆ ಅಂತೆ. ಗೊತ್ತಿಲ್ಲ ಇವಾಗ ನಾವಿಬ್ಬರು ಫ್ರೇಮಲ್ಲಿ ಬರ್ತಾ ಇದ್ವಿಲ್ವ ಅಂತ ಇನ್ನೊಂದ್ಸರಿ ಚೆಕ್ ಮಾಡಬೇಕು. ಸೊ ನೋಡೋಣ. Okay, keep watching.
Okay.
ನೋಡಿ, ಆ್ಯಕ್ಚುಲಿ ಇದು ನಂದು ಚಪ್ಪಲ್. ಇದು ಹಿಂಗೆ ಹಾಕಿ ಹಾಕಿ ಗೈಸ್, ಇಲ್ಲಿದೆ ಅಲ್ವಾ, ಇದು ತಾಗಿ ತಾಗಿ ಈ ಪೋರ್ಷನ್ ಇಲ್ಲಿ ಫುಲ್ ಬಬಲ್ಸ್ ಎಲ್ಲ ಬಂದಿತ್ತು ಗೈಸ್ ಕಾಲಲ್ಲಿ. ಸೊ ಹಾಗಾಗಿ ಒಂದು ಇವತ್ತು ನಾನು ಜಿಮ್ಮಿಗೆ ಯಾವ ಚಪ್ಪಲ್ ಹಾಕೊಂಡು ಹೋದದ್ದು ಗೊತ್ತಾ? ವೇಟ್ ತೋರಿಸ್ತೇನೆ. ಈ ಚಪ್ಪಲ್ ಹಾಕೊಂಡು ಹೋದದ್ದು ಗೈಸ್. ಆ್ಯಕ್ಚುಲಿ ಇದು ಕಲ್ಲಡ್ಕದಲ್ಲಿ ಇರಬೇಕಾದ್ರೆ ನನಗೆ ಪಾದ ನೋವಾಗ್ತಿತ್ತು ಅಂತೇಳಿ ಅಲ್ಲಿ ಒಳಗಡೆ ಹಾಕ್ಲಿಕ್ಕೆ ಅಂತೇಳಿ ತೊಗೊಂಡಿರೋ ಚಪ್ಪಲಿ ಗೈಸ್ ಇದು ಮೆಡಿಕಲಿಂದ. ಸೊ ಅದನ್ನ ಇವತ್ತು ಹಾಕೊಂಡು ಹೋಗಿದ್ದು. ಇವತ್ತು ಒಂದೀಗ ಚಪ್ಪಲ್ ತಗೋಬೇಕು. ನೋಡಿ ಗೈಸ್, ಲವರಿಗೆ ಚಾಟ್ ಮಾಡ್ತಿದ್ದಾಳೆ ನೋಡಿ.
ಗಂಗೆ ಬಾರಿ.
ಇವಾಗ ಸ್ವಲ್ಪ ಮಳೆ ನಿಂತಿದೆ ಗೈಸ್. ಬತ್ತೆ ನಂದು ಪ್ರಸಾದ್ ಆತ.
ಆರೆ ಕೆಂಪು ಕೊಂಬುದು.
ಎಸ್ ಗೈಸ್, ಪ್ರಸಾದ್ ಬಂದ. Let's go. ಪೊಯ್ ಪೊಯ್ ಬತ್ತ ಅಮರ್ತಮ್ಮ. Let's go guys. Fog red.
Red.
ಮನೆಗೆ ಹಾಕೊಂಡ. ಹ್ಞೂ,
ಡೈಲಿ ಯೂಸ್ಗೊಂದು ಸೆಲೆಕ್ಟ್ ಮನ್ಪು.
ಇವಳು ಇಯರಿಂಗ್ಸ್ ನೋಡ್ತಿದ್ದಾಳೆ ಗೈಸ್.
ಡೈಲಿ ಯೂಸ್ ಬೆಲೆ ಬಡಂಬ ಒಂದು
ಹ್ಞೂ, ಡೈಲಿ ಯೂಸ್ಗೆ ಹೌದೈತೆ ಮಂಗ.
ಉಂದೆಡುಂಡ stone stone baby stone
so decent ಉಂಟು. stud ತಗೋ, ಸ್ಟಡ್.
ಸ್ಟಡ್ ಪಂಡ
ರಮ್ಯಾ ಫ್ಯಾನ್ಸಿಗೆ ಹೋಗಿ ಅಲ್ಲಿ ಪರ್ಚೇಸ್ ಮಾಡಿ ಇಲ್ಲಿ ಚಾಟ್ಸ್ ತಿನ್ನೋಣ ಅಂತ ಬಂದ್ವಿ ಗೈಸ್ ನಾವು. ಗೈಸ್, ಗುಂಡುದು ಪಾನಿಪುರಿ ಫಸ್ಟ್ ಪಾನಿ. ಹ್ಮ್, ತಿಂತೀನಿ ತಿನ್. ಡವ್ ಗೈಸ್, ಬರೀ ಡವ್ ಆಯ್ತಾ? ಎಡಂಡ ಮೂಲ್ ಮೂಲ್ ತುಲ ರಿಯಾಕ್ಷನ್ ಇಚ್ಚಿ. ನೋ ಕಮೆಂಟ್ಸಾ? ಮಸಾಲೆ ಪುರಿ ಉಳ್ದಿತ್ತು, ಅದಕ್ಕೆ ಅವಳದು ಇಲ್ಲಿ ನೋಡಿ, ಆ, ಪಾನಿಪುರಿದು ಪಾನೀಯ ಮಿಕ್ಸ್ ಮಾಡಿ ತಿಂತಿದ್ದಾಳೆ.
ಚೀಪೆ ಚೀಪೆ ಅಂತ ಹೇಳಿದಲ್ಲ ಅದಕ್ಕೆ.
ಈ ಥರ ನರಕ ಮಾಡ್ತಾರ? ಎಂಚಿ ಕ್ಲಾರಿಟಿ the. Bhelpuri order ಮಾಡಿದ್ದಾಳೆ, ಫಸ್ಟ್ ಟೈಮ್ ಅಂತೆ. ಹೇಳಂಡ? ಹ್ಮ್ ಗೈಸ್, ಇದನ್ನ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಬಟ್ ಹ್ಮ್ ನನಗೆ ಟೇಸ್ಟ್ ಇಷ್ಟ ಆಗಿಲ್ಲ. ಓಕೆ ಓಕೆ ಇಟ್ಟ ಓಕೆ ಓಕೆ ಗೈಸ್. ಚಪ್ಪಲ್ ನೋಡ್ಲಿಕ್ಕೆ ಅಂತ ಬಂದ್ವಿ, ಯಾವ ಶಾಪ್ ಓಪನ್ ಇಲ್ಲ. ಇದು ಒಂದು ಓಪನ್ ಇದೆ ಗೈಸ್, ಸುರಕ್ಷಣ ಸುಪ್ರೀತನೇನು. ಬಟ್ ನನಗೆ ಯಾವ್ದು ಲೈಕ್ ಆಗ್ತಿಲ್ಲ, ಅವಳಿಗೆ ಲೈಕ್ ಆಯ್ತಂತೆ ನೋಡಿ. ಹ್ಮ್
ಉಂದಕ್ಕೆ
ಓ ತಮಿಳ್ ಅದ.
ಹಾಂ,
ಉಂದಕ್ಕೆ
ಅವು ಮುನ್ನೂರ ಎಪ್ಪತ್ತು. ಅವಳ ವಾಟರ್ ಪ್ರೂಫ್, ಅವು ರಫ್ ಯೂಸ್ ಮಾಡ್ತೀನಿ. ಅವು ಎಲ್ಲೇ ಕಾಸು ಮೂರು ಸಾವಿರ ಎಲ್ಲ
ಚಂದ ಇದೆ ಗೈಸ್.
ಹಾಂ, ಆರ್ಡರ್ ಕೊಡ್ತಾ ಅವ್ರು ತೋಡಿ ಆಂಡ ತರ್ಪುಡ್ಪ.
ಹಾಂ ಚಪ್ಪಲ್ ತಗೊಂಡು ನೆಕ್ಸ್ಟ್ ಹೋಗಿದ್ದು ಫ್ರೂಟ್ಸ್ ಅಂಗಡಿಗೆ. ಬನಾನ, ಆ್ಯಪಲ್ ಎಲ್ಲ ಮುಗ್ದಿತ್ತು ಗೈಸ್. ಸೊ ಹಾಗಾಗಿ ಇಲ್ಲಿಗೆ ಬಂದ್ವಿ. ಗೈಸ್, ಒಂಬತ್ತು ಗಂಟೆ ಆಯಿತು. ಒಂಬತ್ತು ಗಂಟೆಗೆ ಉಜಿರೆ ನೋಡಿ ಹಿಂಗಿರ್ತದೆ. ಇವಳು ಹೋದ್ಲು. ಪ್ರವೀಣನ್ ಕಾಲ್ ಮಾಡಿದೆ, ಆಟೋ ಬರೋಷ್ಟೊತ್ತಿಗೆ ಅಂದ ಚೂಲಪ್ಪು ಬರೋಷ್ಟೊತ್ತಿಗೆ ಗೈಸ್ ಒಂದು ಐಸ್ ಕ್ರೀಮ್ ತಿನ್ನುವ ಅಂತೇಳಿ ಬಂದ್ವಿ ಇಲ್ಲಿ. Let's go baby. Chocolate ice cream guys. Ice cream ಇದ್ದಿದ್ದು ಒಂದೇ, ಇದು ಚಾಕ್ಲೇಟ್ ಫ್ಲೇವರ್. ಸೊ ಅದನ್ನ ನಾನು ತಿಂದೆ ಒಂದು. ಆ್ಯಂಡ್ ಇವಳು ಜ್ಯೂಸ್ ಅಂತ ಎಂಥದ್ದು ಸಮಥಿಂಗ್ ಫಲಾಮೃತ. ಯಾ, ಚಂದ
ಕಸ್ಟರ್ಡ್
ನೋಡಿ
ಇಂಗ್ಲಿಷ್ ಕನ್ನಡದಲ್ಲಿ ಪಲಾವ್.
ಗೈಸ್. ಟೈಮ್ ಒಂಬತ್ತು ಹತ್ತು. ಸೊ ನಾನು ಎ ಟಿ ಎಮ್ ಬಂದೆ because ಅಮ್ಮನ ಜೊತೆ ಒಂದೂವರೆ ಸಾವಿರ ಸಾಲ ಇಸ್ಕೊಂಡಿದ್ದೆ ಗೈಸ್. ಅದನ್ನ ಪೇ ಮಾಡಬೇಕಲ್ಲ, ರಿಟರ್ನ್ ಕೊಡಬೇಕಲ್ಲ ಇದಕ್ಕೆ. ಅಯ್ಯೋ, ಇದೆಲ್ಲ ಗೈಸ್, ಇದು ಎಸ್ ಬಿ ಐ. ಅಯ್ಯೋ, ಹ್ಞೂ ಹ್ಞೂ ಕೆನರಾ. ಗೈಸ್, ಒಂಬತ್ತು ಇಪ್ಪತ್ತಾಯಿತು, ಜಸ್ಟ್ ರೀಚ್ಡ್. ಆ್ಯಂಡ್ ಏನೆಲ್ಲ ತಗೊಂಡ್ವಿ ಅಂತೇಳಿ ತೋರಿಸ್ತೇನೆ ನಾನು.
ಓ ಗೈಸ್, ನಾವು ಬಂದ್ವಿ ಗೈಸ್.
ಎಲ್ಲ ಗುಂಡು ಲೆಕ್ಕದಲ್ಲಿ ಪಾರ್ಟಿ. ಎಷ್ಟು ತಿಂದ್ವಿ ಗೊತ್ತಾ ಗೈಸ್? ಹೇಳ್ತೇನೆ ಏನೇನು ತಿಂದ್ವಿ ಏನು ಕತೆ ಅಂತ
ಇಷ್ಟೆಲ್ಲ ತೆಗೆದು ಕೊಟ್ಟಿದ್ದೇನೆ. ಎರಡು ಚಪ್ಪಲ್ ಉಂಟು.
ತೋರಿಸ್ತೇನೆ ಗೈಸ್. ವೈಟ್ ವೈಟ್ ತೋರಿಸ್ತೇನೆ ಎಂತೆಲ್ಲ ತೆಗೆದು ಕೊಟ್ಲು ಅಂತ ಹೇಳಿ. ವೆಯ್ಟ್ ಆಯ್ತಾ? ಏನೆಲ್ಲ ತಗೊಂಡ್ವಿ ಅಂತ ತೋರಿಸ್ತೇನೆ. ಆ್ಯಂಡ್ ಇದು ಗುಂಡುದು ಚಪ್ಪಲ್, ಇದು ಗುಂಡುದು ಚಪ್ಪಲ್. ಎಷ್ಟು ರೂಪಾಯಿ ಅಮ್ಮ?
ಕಾಸ್ಟ್ಲಿ ಚಪ್ಪಲ್,
ಗೈಸ್, ನನ್ನ ಜೊತೆ ಇದು ಇದೇ ಥರದ್ರಲ್ಲಿ ಈ ಕಲರಲ್ಲಿ ಇರೋದಲ್ಲ ಗೈಸ್, ಅದನ್ನ ನೋಡಿ ಇವಳು ತೊಗೊಂಡದಾಯ್ತಾ? ಎಷ್ಟು ಇದಕ್ಕೆ?
ತೌಸಂಡ್ ಟೂ ಹಂಡ್ರೆಡ್.
<laughs> ಸುಮ್ಮನೆ ಗೈಸ್ ಆಯ್ತಾ, ತೌಸಂಡ್ ಟೂ ಹಂಡ್ರೆಡ್ ಅಂತೆ. ಮುನ್ನೂರ ಎಂಬತ್ತು ಕರೆಕ್ಟಾ? ಯಾ, ಮುನ್ನೂರ ಎಂಬತ್ತು ಗೈಸ್ ಈ ಚಪ್ಪಲ್ಗೆ ಗುಂಡುದು. ಆ್ಯಂಡ್ ನೆಕ್ಸ್ಟ್ ತೋರಿಸು. ಎಲ್ಲ ನನ್ನ ರೂಮಲ್ಲಿ ಹಂಗಂಗಿದೆ, ಜಸ್ಟ್ ಇಗ್ನೋರ್ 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 ಆಯ್ತಾ. ಆ್ಯಂಡ್ ಮತ್ತೆ ಇದು ಫ್ರೂಟ್ಸ್ ತೊಗೊಂಡೆ ಗೈಸ್. ನನಗೆ ನನ್ನ ಡಯಟ್ ಇದ್ದು ಡಯಟ್ ಸಾರಿ ವರ್ಕೌಟ್ ಹೋಗಿ ಮುಂಚೆ ಬನಾನ ತಿನ್ಬೇಕಲ್ಲ, ಅದಕ್ಕೆ ಬನಾನ ಮುಗ್ದಿತ್ತು.
ಎಂಕ್ಲೆ ರಿಕ್ಷಾ ದಿಕ್ಕಿಗೆ
ಆ್ಯಂಡ್ ಬನಾನ, ಆ್ಯಪಲ್ ಮತ್ತು ದಾಳಿಂಬೆ ಗೈಸ್ ಅಷ್ಟೇ.
ಇದು ನಂದು ಗೈಸ್, ನನ್ನ ಚಪ್ಪಲ್. ಆ್ಯಕ್ಚುಲಿ ಇದು ಜಿಮ್ಮಿಗೆ ಹೋಗ್ಬೇಕಾದ್ರೆ ನನಗೆ ಚಪ್ಪಲ್ ಇಲ್ಲ ಅಂತ ತೊಗೊಂಡದ್ದು. ಆ್ಯಂಡ್ ಇದು ಯಾವಾಗ ಗೊತ್ತಾ ನಾನು ವೇರ್ ಮಾಡೋದು ಗೈಸ್ ಈ ಚಪ್ಪಲ್ನ?
ನಾಳೆ.
ನಾಳ್ದು ಟೂರ್ ಉಂಟು ಗೈಸ್, ಅವಾಗ ಅಲ್ಲಿವರೆಗೂ ನಾನು ವೇರ್ ಮಾಡಲ್ಲ. ಆ್ಯಕ್ಚುಲಿ ಎಂತ ಪ್ರಾಬ್ಲಮ್ ಗೊತ್ತಾ ಗೈಸ್, ನನಗೆ ಈ ಚಪ್ಪಲ ಮೊದಲಿದ್ದು ಚಪ್ಪಲ್ ಏನು ಗೊತ್ತಾ ಗೈಸ್, ಇಲ್ಲಿಗೆ ತಾಗ್ತಿತ್ತು, ಈ ಹೆಬ್ಬೆರಳಿಗೆ ತಾಗ್ತಿತ್ತು ನಂದು. ಸೊ ಹಾಗಾಗಿ ತಾಗದೆ ಇರೋ ಚಪ್ಪಲ್ ನನಗೆ ಬೇಕಿತ್ತು.
ಬಂದರು ಬಂದರು ಬಾರು ಬಂದರು.
ಆ್ಯಂಡ್ ಇದು ನಂಗೆ ಇಷ್ಟ ಆಯಿತು. ಇದಕ್ಕೂ ಮುನ್ನೂರ ಎಂಬತ್ತು ಗೈಸ್. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಆ್ಯಂಡ್ ಇದನ್ನ ನಾನು ನಾಳ್ದು ಟೂರಿಗೆ ಹೋಗ್ಲಿಕ್ಕುಂಟು ಗೈಸ್, ಅವಾಗ ಹಾಕ್ತೀನಿ. ಓಕೆ, ಎಲ್ಲಿ ಟೂರ್ ಏನಂತ ಹೇಳ್ತೀನಿ, ವೇಟ್.
ಬಂಗಾರ.
ಇದೆರಡು ಕ್ಲಿಪ್ಪು, ಕಾಜಲ್, ನಂದು ಡವ್ ಶ್ಯಾಂಪು ಆ್ಯಂಡ್ ಇದು ಪರ್ಫ್ಯೂಮ್. ಪರ್ಫ್ಯೂಮ್ ಇದೆ, ಬಟ್ ಇದು ಫಾಗ್ ನಾನು ಮುಗ್ದಿತ್ತು.
ಇದಿಷ್ಟು ನೋಡಿ ಗೈಸ್.
ಅದು ಬಿಟ್ಟರೆ ಸಿರಮ್, ಲೆಬಾನ್ ಸಿರಮ್ ಮುಗ್ದಿತ್ತು ಗೈಸ್ ಅದು. ಅದು ಬಿಟ್ಟರೆ ಓ ಇದರಲ್ಲೊಂದಿಲ್ಲ, ಇದ್ರದ್ದು ಯಾರೋ ಕದ್ದಿದ್ದಾರೆ ಗೈಸ್. ಇಲ್ಲಿ ನೋಡಿ, ಒಂದಿಲ್ಲ ಗೈಸ್, ಒಂದು ಸ್ಟಿಕ್ಕರ್, ಎರಡು ಸ್ಟಿಕ್ಕರ್ ಮಿಸ್ಸಿಂಗ್ ಗೈಸ್ ಅದು.
ಇಲ್ಲ, ಒಂದಲ್ಲ ಎರಡಿಲ್ಲ.
ಮತ್ತೆ ಗುಂಡುದು ಕ್ಲಿಪ್ಸ್, ಅದು ಇಯರಿಂಗ್ ತೋರಿಸು, ಇಯರಿಂಗ್ ತೋರಿಸು ಗೈಸ್.
ಓ
ಕೆಳಗೆ ಹಾಕಿದ್ಲು ಗೈಸ್, ಅದು ಪರ್ಫ್ಯೂಮ್ ಚೆಲ್ಲಿತ್ತು.
ನಾ
ಇದೊಂದು ಇಯರಿಂಗ್ಸ್ ಇಂಚ್ ಕರೆಕ್ಟ್ ಕರೆಕ್ಟ್ ಬರದಿ. ಇದು ನೋಡಿ ಗೈಸ್, ಚಿಕ್ಕ ಮಕ್ಕಳೆಲ್ಲ ತಗೊಳ್ತಾರಲ್ಲ ಆ ಥರದ ಇಯರಿಂಗ್ಸ್. ಅದು ಬಿಟ್ಟರೆ ಇದೊಂದು ಇಯರಿಂಗ್ಸ್ ಅಷ್ಟೇ ಅಲ್ಲ, ಬೇರೆ ಎಂತ?
ಸೋಕುಂಡು. ಇದು
ಹಾಂ, ಇದೊಂದು ಇಯರಿಂಗ್ಸ್ ಗೈಸ್, ನಂಗೆ ಇದು ಇಷ್ಟ ಆಯಿತು. ಇದು ಇದು ಸಿಂಪಲ್ ಆಗಿ ಚಂದ ಇದೆ ಗೈಸ್, ನೋಡಿ ಕ್ಯೂಟ್ ಕ್ಯೂಟ್ ಇದೆ.
ಓ ನಿಮ್ಮ ಸ್ಟಿಕ್ಕರ್ ಇಲ್ಲಿ ಉಂಟು.
ನನ್ನ ಸ್ಟಿಕ್ಕರ್ ಕದ್ದದ್ದಲ್ಲ, ಅವಳ ಕೈಯಲ್ಲಿ ಹೋದದ್ದು. ಆ್ಯಂಡ್ ಅದು ಬಿಟ್ಟರೆ ಅದು ಬಿಟ್ಟರೆ ನೆಕ್ಸ್ಟ್ ಎಂತ?
ಬಂದರು ಬಂದರು ಅಷ್ಟೇ.
ಅಷ್ಟೇ ಗೈಸ್. ಅಲ್ಲಿ ಒಂದು ಬನಾನ ಕದ್ದು ತಿಂತಿದ್ದಾರೆ ಅಮ್ಮ. ಅಮ್ಮ ನೈಟಿ ಉಲ್ಟಾ ಹಾಕಿದ್ದಾರೆ. ಅಮ್ಮ ಬೈತಿದೆ ಬುಕದಾದ ಉಲ್ಟ ಮಾಡುವಾರ ನೈಟಿ, ಕರೆಂಟ್ ಇಲ್ಲದೆ ಹಾಕಿದಂತೆ ಗೈಸ್ ಉಲ್ಟ ನೈಟಿ.
ಪಾಪ ಕರೆಂಟ್ ಕರೆಂಟ್ ಇರಲಿಲ್ಲ ಗೈಸ್, ಗೊತ್ತಾಗಲಿಲ್ಲ.
ಆ್ಯಂಡ್ ಮತ್ತೆಂತ ತಿಂದ್ವಿ?
ನಾವು ಬೇಲ್ಪುರಿ, ಮಸಾಲೆ ಪುರಿ, chaat masala,
ಹಾಂ, then ice cream, juice.
Phalamrutha
Yes guys, ಅಷ್ಟೆಲ್ಲ ತಿಂದ್ವಿ. ಆ್ಯಂಡ್ ಇಷ್ಟೆಲ್ಲ ಪರ್ಚೇಸ್ ಎಲ್ಲ ಆಯ್ತು. ಇನ್ನೆಲ್ಲ ರೂಮು ಕ್ಲೀನ್ ಮಾಡಬೇಕು.
ಇಷ್ಟೆಲ್ಲ ಕೂಡಿದ್ವಿ. ನಾನು ಹೋಗ್ತೇನೆ,
ಆ್ಯಂಡ್ ಏ ಮಲಗಲಿಕ್ಕೆ ಬಾರ, ನನಗೆ ಒಬ್ಳಿಗೆ ಬೋರ್ ಆಗ್ತದೆ ಗೈಸ್. ಒಬ್ಳಿಗೆ ಕೋಣೆಯಲ್ಲಿ ಮಲ್ಕೋಬೇಕಾಯ್ತಾ. ಇದು ಇಷ್ಟು ದೊಡ್ಡ ಕೋಣೆಯಲ್ಲಿ ನೋಡಿ ಎಲ್ಲೆಲ್ಲ ಹಂಗೆ ಇದೆ ಗೈಸ್.
ನಾನು ಬರ್ತೇನೆ.
ಜಸ್ಟ್ ಇಗ್ನೋರ್ ಆಯ್ತು. ಅದೆಲ್ಲ ಕ್ಲೀನ್ ಮಾಡ್ಲಿಕ್ಕೆ ಉಂಟು, ಇವಾಗ ಗುಡಿಸ್ಲಿಕ್ಕೆಲ್ಲ ಉಂಟು.
ನನ್ನಮ್ಮ ಕಾಯ್ತಾ ಇರ್ತಾರೆ, ಬರ್ತೇ.
ಬರ್ಪು ಜನದಿ ಜೆಪ್ಪರ ಗೈಸ್. ಓಕೆ, ಒಂದು ನಿಮಿಷ ಗೈಸ್, ನಾನು ಅವಳನ್ನ ಕಳಿಸ್ಕೊಡ್ತೀನಿ ಇದಕ್ಕೆ.
ಹಾಂ, ಎಂತ ಗಂಡನ ಗಂಡನ ಮನೆಗೆ, ನಾನು ತವರು ಮನೆಗೆ ಹೋಗ್ತಿದ್ದೇನೆ ನಾನು.
Wait guys, wait wait wait
ಇನ್ನು ಒಂದು ವಾರ ಇಲ್ಲ ಗೈಸ್, ಆಟಿಗೆ ಹೋಗ್ಲಿಕ್ಕೆ ಹೋಗ್ತಿದ್ದೇನೆ.
ಗೈಸ್. ಕೊಂಡು ಹೋದ್ಲು. ಆ್ಯಂಡ್ ಇನ್ನೊಂದು ಸ್ವಲ್ಪ ಎಂತ ರೂಮೆಲ್ಲ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ನಾನು ಆಮೇಲೆ ಸಿಗ್ತೇನೆ. ಆ್ಯಂಡ್ ಗುಂಡು ಬಂದರೆ ಕಂಟಿನ್ಯೂ ಮಾಡ್ತೇನೆ ವ್ಲಾಗ್ನ. ಸೊ ನೋಡುವ, ಫ್ರೆಶ್ ಅಪ್ ಆಗಿ ಆಮೇಲೆ ಸಿಗ್ತೇನೆ ಗೈಸ್. ಓಕೆ, ಬಾಯ್ ಗೈಸ್. ಗುಂಡು ಬಂದು ಇನ್ನು ಮಲ್ಕೊಳ್ಳೋದು ಗೈಸ್, ಒಂಬತ್ತು ಮುಕ್ಕಾಲಾಯಿತು. ಆ್ಯಂಡ್ ನಾಳೆನು ಮಾರ್ನಿಂಗ್ ಗುಂಡು ಸಿಗ್ತಾಳೆ, because ಜಿಮ್ಮಿಗೆ ಗುಂಡು ಜೊತೆ ಅಲ್ಲ ನಡ್ಕೊಂಡು ಹೋಗೋದು. ಊಟ ಎಂತ ಮಾಡಲಿಲ್ಲ, ಯಾಕಂದರೆ ಹೊಟ್ಟೆ ಫುಲ್ ಆಗಿದೆ, ಇನ್ನೆಂತ ಊಟ ಮಾಡೋದು? ಬೇಲ್ಪುರಿ, ಮಸಾಲೆ ಪುರಿ, ಎಂತ ಮತ್ತೆ Panipuri, Ice cream, dahi puri, then juice ಎಲ್ಲ ಕುಡಿದು ಹೊಟ್ಟೆ ಫುಲ್ ಆಯಿತು.
Dahi puri.
ಆ್ಯಂಡ್ ಈ ವ್ಲಾಗ್ನ ನಾಳೆ ಕಂಟಿನ್ಯೂ ಮಾಡ್ತೇನೆ. ಬೆಳಿಗ್ಗೆ ಸಿಗ್ತೇನೆ ಗೈಸ್. ಅಲ್ಲಿವರೆಗೂ take care, bye, good night. Say good night.
Good night guys.
ಅವಳು ಕಾಣ್ತಿದ್ದಾಳ ಗೊತ್ತಿಲ್ಲ ನನಗೆ, because back ಕ್ಯಾಮ್ರಾದಲ್ಲಿ ಶೂಟ್ ಮಾಡ್ತೇನೆ, ಕೈ ಹಿಂಗೆ ಮುಂದಿಟ್ಟಿದ್ದೇನೆ ಗೈಸ್. ಸೊ ನಾಳೆ ಸಿಗ್ತೇನೆ guys. Okay, sweet dream, bye. Hello, good morning, welcome back. And ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಆ, ಇವತ್ತು ಆಗಸ್ಟ್ ಒಂದನೇ ತಾರೀಕು ಗೈಸ್, ಫ್ರೈಡೆ. ಆ್ಯಂಡ್ ಟೈಮ್ ಆಗಿದೆ ಎಂಟು ಕಾಲು. ಸೊ ಎಂಟುವರೆಗೆ ಇಲ್ಲಿಂದ ಹೊರಡ್ತೀವಿ. ನಾನು ಮತ್ತು ಗುಂಡು ನಡ್ಕೊಂಡು ಹೋಗ್ಬೇಕಾದ್ರೆ ಸರಿ ಆಗುತ್ತೆ. ಆ್ಯಂಡ್ ಇವತ್ತು ಲೆಗ್ ಡೇ. ಆ್ಯಂಡ್ ಏನು ತಿಂದಿಲ್ಲ, ಬನಾನಲ್ಲಿ ಇಟ್ಟಿದ್ದೀನಿ ಬೆಡ್ ಮೇಲೆ, ಇವಾಗ ತಿನ್ನಬೇಕು. ಸೊ ಶೂ ಎಲ್ಲ ತುಂಬಿಸ್ಬೇಕು ಬ್ಯಾಗಿಗೆ. ಶೂ ಎಲ್ಲ ಅಲ್ಲಿ ಇಡ್ಬೋದು ಗೈಸ್ ಜಿಮ್ಮಲ್ಲಿ, ಬಟ್ ನಾನು ಹಾಗೆ ಬ್ಯಾಗಲ್ಲಿ ಎತ್ತ ಎತ್ತ ಲೈಕ್ ಇಟ್ಕೊಂಡು ಬರ್ತೀನಿ, ಮನೇಲೆ ಇಡೋಣ ಅಂತೇಳಿ. ಆ, ಎಂತ ಗೊತ್ತಿಲ್ಲ, ಲೈಟಾಗಿ ತಲೆ ತಿರುಗ್ದಾಗ ಆಗ್ತಿದೆ. ಬೆಡ್ಡಿಂದ ಎದ್ದಾಗಲೇ ಸ್ವಲ್ಪ ತಲೆ ತಿರುಗ್ದಾಗ ಆಗ್ತಿತ್ತು. ಆ್ಯಂಡ್ ಆರು ಕಾಲಿಗೆ ಎಲ್ಲರ ಇಟ್ಟಿದ್ದೆ. ಸೊ ಗುಂಡು ಕೂಡ ಎದ್ದು ಹೋದ್ಲು. ಆ, ನಾನು ಈ ಔಟ್ಫಿಟ್ ಹಾಕೊಂಡಿದ್ದೇನೆ, ತೋರಿಸ್ತೇನೆ ಯಾವ ಔಟ್ಫಿಟ್ ಹಾಕೊಂಡಿದ್ದೇನೆ ಅಂತ. ಯೂಶ್ವಲಿ ಒಂದು ಐದು, ನಾಲ್ಕಿಲ್ಲ ಐದು ಔಟ್ಫಿಟ್ ಇದೆ ಜಿಮ್ಮಿಗೆ ಹಾಕೋದು. ಸೊ ಅದನ್ನೇ ರಿಪೀಟ್ ಮಾಡಿ ಮಾಡಿ ಹಾಕ್ತಾ ಇದ್ದೇನೆ. ವೇಟ್, ನಾನು ತೋರಿಸ್ತೇನೆ ನನ್ನ ಔಟ್ಫಿಟ್. ಆ್ಯಂಡ್ ನಿನ್ನೆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. So keep watching. This is my outfit of the day it guys. ಅವತ್ತು ಲೆಗ್ ಡೇ, ನೋಡೋಣ ಹೆಂಗಾಗುತ್ತೆ ವರ್ಕೌಟ್ ಅಂತೆಲ್ಲ. ಓಕೆ, ಸೊ ನಾನು ಡೈಲಿ ಹಾಕ್ತೇನೆ ಗೈಸ್, ಯಾವ್ದು ಗೊತ್ತಾ, ಸ್ಟೋರಿ ಹಾಕ್ತೇನೆ. ಡೈಲಿ ಏನು ವರ್ಕೌಟ್ ಮಾಡ್ತೇನೆ ಅದನ್ನ ಸ್ಟೋರಿ ಹಾಕ್ತೇನೆ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಹೋಗಿ ಇನ್ಸ್ಟಾದಲ್ಲಿ ಹೋಗಿ ಚೆಕ್ ಮಾಡಿ. ಓಕೆ, if you interested ಮಾತ್ರ, ಫೋರ್ಸ್ಫುಲ್ ಅಲ್ಲ. ಸೊ ಇಂಟ್ರೆಸ್ಟ್ ಇದ್ದರೆ ಹೋಗಿ ಅಲ್ಲಿ ಇನ್ಸ್ಟಾದಲ್ಲಿ ಚೆಕ್ ಮಾಡಿ. ನಾನು ಇನ್ಸ್ಟಾ I ಡಿನ ಇಲ್ಲಿ ಮೇಲೆ ಎಲ್ಲಾದರೂ ಡಿಸ್ಪ್ಲೇ ಮಾಡ್ತೀನಿ. Okay, so let's go and banana ತಿನ್ನೋಣ ಗೈಸ್. ಓಕೆ, ಕೆಲವರು ವರ್ಕೌಟ್ಗಿಂತ ಮುಂಚೆ ಬನಾನ ತಿಂತಾರೆ ಒಂದು, ಕೆಲವರು ಬ್ಲ್ಯಾಕ್ ಕಾಫಿ ಕುಡಿದು ಹೋಗ್ತಾರೆ ಗೈಸ್ ವಿತೌಟ್ ಶುಗರು. ಅದೆರಡು ಒಳ್ಳೆಯದೇ ಗೈಸ್. ನೋಡು ನಮ್ಮ ಮುಂದೆ
ಟಗರು ಬಂತು ಟಗರು. ಏಯ್, ನೀರು ಕುಡಿಲಿಲ್ಲ ಅವ್ವ. ಕೊಡೆ ನೆಟೆ ಕೊಚ್ಚಿತ್ತು.
ಅಂದ
ಅದೆಲ್ಲ.
ಗೈಸ್, ನಡ್ಕೊಂಡು ಹೋಗ್ತಿದ್ದೇವೆ ನಾನು ಗುಂಡು. ಗುಂಡು ಹಾಯ್ ಮಾಡು. ಆ್ಯಂಡ್ ನಮ್ಮ ಹಿಂದೆ ನೋಡಿ ಗೈಸ್, ಅಲ್ಲಿ ಕುರಿ ಕುರಿ ಆಡು ಆಡು ಮರಿಯಾ.
ಆಡು ಮರಿ.
ಅಕ್ಕ ಬಂದರು ಗೈಸ್. ಆ್ಯಂಡ್ ಅಕ್ಕನ ಕಾರಲ್ಲಿ ಹೋಗ್ತಾ ಇದ್ದೇವೆ. ಆ, ಗುಂಡು ಕೂಡ ಅಲ್ಲಿ ವರ್ಕ್ ಪ್ಲೇಸ್ವರೆಗೂ ಅವಳದ್ದು ಕೂಡ ಡ್ರಾಪ್ ಆಗುತ್ತೆ. ಆ್ಯಂಡ್ ನಾನು ಅಕ್ಕ ಜಿಮ್ಮಿಗೆ ಹೋಗೋದ್ರಿಂದ ಅವ್ರ ಜೊತೆ ನನಗೂ ಜಿಮ್ವರೆಗೂ ಡ್ರಾಪ್ ಆಗುತ್ತೆ. ಸೊ ಇದಂತೂ ನಂಗೆ ಸಿಕ್ಕಾಪಟ್ಟೆ ಹೆಲ್ಪ್ ಆಯಿತು. ಈ ವ್ಲಾಗ್ ಅವ್ರು ನೋಡ್ತಿದ್ರೆ thank you so much ಅಕ್ಕ.
ಆ್ಯಂಡ್ ಜಿಮ್ಮಿಗೆ ಬಂದ್ವಿ. ಜಿಮ್ಮಿಗೆ ಬಂದು ಇಲ್ಲಿಂದ ನನ್ನ ವರ್ಕೌಟ್ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಇವತ್ತು ಲೆಗ್ ಡೇ ಗೈಸ್. ಆ್ಯಂಡ್ ನೋಡ್ತಾ ಹೋಗಿ ಏನೆಲ್ಲ ವರ್ಕೌಟ್ ಮಾಡ್ತೀನಿ ಅಂತೇಳಿ ಮೇಲಿಂದ ಮೇಲೆ ತೋರಿಸಿದ್ದೇನೆ. So keep watching.
If I deserve this feeling, I thought that you knew that we had something special till you end up all this way. Please tell me why you left me bleeding. With a broken heart, tell me why I deserve this feeling. I thought that you loved me, I thought that you need.
Guys, ನಮ್ಮದು ವರ್ಕೌಟ್ ಆಯಿತು. ಸ್ವೆಟ್ ನೋಡಿ ಗೈಸ್, ಲೆಗ್ ಡೇ ಇವತ್ತು ಹತ್ತು ಮುಕ್ಕಾಲಾಯಿತು. ಆ್ಯಂಡ್ ವರ್ಕೌಟಲ್ಲಿ ನನ್ನ ಸ್ಟಿಕ್ಕರ್ ಕೂಡ ಹೋಗಿದೆ. ಸೊ ವಫಾ ಎಲ್ಲಿ? ಆ್ಯಂಡ್ ಇವತ್ತು ಆನ್ the way ಹೋಗ್ಬೇಕಾದ್ರೆ ಒಂದು ಪ್ಲೇಸ್ಗೆ ಹೋಗ್ತೇವೆ ಗೈಸ್, ತೋರಿಸ್ತೇನೆ. ಸೊ ವಫಾನಿಗೆ ಎಂತ ಗೊತ್ತುಂಟಾ, ಈ ಥರ ಡೋರ್ ಎಲ್ಲ ಓಪನ್ ಮಾಡಿ ಕೊಡಬೇಕು. ಹಾಂ, ಹೋಗು,
ನನಗೆ ತೋರಿಸ್ಬೇಡಿ.
ತೋರ್ಸಲ್ಲ, ಹೋಗು. ಆಯ್ತಾ? ಬುರ್ಕ ಮೇಲೆ ಮಾಡು.
Thank you.
ಯಾ, ತಗೋ ವಫಾ, ಅಮ್ಮನಿಗೆ ಒಂದು.
ನಿಮ್ಮ ಹೆಸರು ಜೈ ಅಶ್ವಿನಿ ಅಕ್ಕ.
<laughs> ಗೈಸ್, ವಫಾ ಎಂತದ ಹೇಳ್ತಾಳಂತೆ. ಸೊ ಈ ಸೈಡ್ ಇರುದು ವಫಾ, ಈ ಸೈಡ್ ಇರುದು ವಫಾ ನಮ್ಮ. ಯಾ, ಟೆಲ್ ಮಿ ಬೇಬಿ.
ಕೇಳಿ ಕೇಳಿ ಜನರೇ, ನಮ್ಮ ಅಶ್ವಿನಿ ಅಕ್ಕನ ಚಾನೆಲ್ ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸುಮ್ಮನೆ ಆದ್ರೂ ಕಾಮೆಂಟ್ ಹೊಡೀರಿ.
ಇದನ್ನ ಹೇಳ್ಬೇಕು ಅಂತ ಬೆಳಿಗ್ಗೆಯಿಂದ ವೆಯ್ಟ್ ಮಾಡ್ತಿದ್ಲು ಗೈಸ್. ಸುಮ್ನೆ ಆದ್ರೂ ಕಮೆಂಟ್ ಮಾಡ್ಬೇಕಂತೆ.
ಬೈದ್ರು ಬೇಜಾರಿಲ್ಲ, ಒಂದು ಕಮೆಂಟ್ ಇರ್ಲಿ.
<laughs> ಅಷ್ಟೇನಾ?
ಸಾಕಲ್ಲ?
ಸಾಕು ಸಾಕು, ಇಷ್ಟು ಸಾಕು ಬೈದದ್ದು. ಅಂಡ್ ಹೋಗ್ತಾ ಇದ್ದೇವೆ ಗೈಸ್ ಇವಾಗ ನಾವು.
ಹತ್ತೊಂದು ಮುಕ್ಕಾಲು ನಲ್ವತ್ತು ಹನ್ನೊಂದು ನಲ್ವತ್ಮೂರು.
ಗೈಸ್, ಹನ್ನೊಂದು ನಲ್ವತ್ಮೂರಾಯ್ತು. ನಾನು ನಡ್ಕೊಂಡು ಬಂದದ್ದು. ನಂದು ಜಿಮ್ಮಿದಕ್ಕ ಸಂಗೀತಕ್ಕ ಕಾಲ್ ಮಾಡಿದ್ರು, ಅವ್ರ ಜೊತೆ ನಡ್ಕೊಂಡು ಮಾತಾಡ್ತಾ ಬಂದದ್ದು. ಇಲ್ಲಿ ನೋಡಿ ಗೈಸ್, ಬೆವರು ನೋಡಿ.
ಹ್ಮ್
ಅಷ್ಟರಲ್ಲಿ ನಮ್ಮ ಬಾಬಾ ಇದ್ದಾನೆ ಇಲ್ಲಿ. ಬಲಿಯ ಇಲ್ಲಿ ನೋಡಿ, ಚಿನ್ನು ಮರಿ ಬಂಗಾರ ಇಡಲೆ ನಿಮ್ಮಲ್ಲಿ ಚಿಕ್ಕಿ ಇಲ್ಲಿ ಇಲ್ಲಿ ಬಾ, ಇಡಲಿ.
ಅಯ್ಯೋ, ಅಲ್ಲ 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 ಲೆಪ್ಪುನಲ್ಲ.
ಹಾಯ್ ಮಂಪ್ಲೆ, ಹಾಯ್ ಮಂಪ್ಲೆ, ಹಾಯ್ ಮಂಪ್ಲೆ, ಹಾಯ್ ಮಂಪ್ಲೆ, ಹಾಯ್.
ಹಾಯ್ ಮನ್ಪ್ಲೆ, ಹಾಯ್ ಮನ್ಪ್ಲೆ.
ಆಮ ಕೊಲ್ಲು ಒಂಜಿ ಆಮ ಕೊಲ್ಲೆ. ಅಯ್ಯಯ್ಯೋ, ಕ್ಯಾಮರಾಗೆ ನಾಮ ಕೊಟ್ಟ ಗೈಸ್. ಅದು ಬಂದಿದ್ದಾನೆ. ಆ್ಯಂಡ್ ವಿನು ಕೂಡ ಅಲ್ಲಿದ್ದಾಳೆ ನೋಡಿ ಇಲ್ಲಿ. ಅವಳು ಬರುದಿಲ್ಲ ಗೈಸ್, ಈಗ ಮಗುವನ್ನು ಇಟ್ಕೊಂಡು.
ಮಗುವಿಗೆ ಹುಷಾರಿಲ್ಲನಾ?
ಮೊನ್ನೆಯಿಂದ ಬಾಬಾ ಅಂತ ಹೇಳ್ತಿದ್ದೇನೆ, ಬರುದಿಲ್ಲ.
ಕಣ್ಣು ನೋವಾ ಮಗುವಿಗೆ?
ಮೊನ್ನೆ ಹೇಳಿದ್ಲು ಚಿಕ್ಕಿಯನ್ನು ಕೇಳ್ತಿದ್ದೇನೆ ಬರ್ತೇನೆ ಅಂತ, ಬರ್ಲಿಲ್ಲ.
ಓ, ಅವನ ಹೆಸರು ಮಲ್ತದೇಕೆ ಏನಾರ ಚಿಕ್ಕ ಚುಕ್ಕಿ ಪೋಯಿ.
ಫುಲ್ ಮಾತಾಡ್ಕೊಂಡು ಬಂದದ್ದು ಗೈಸ್ ಅಲ್ಲಿಂದ ಇಲ್ಲಿವರೆಗೂ. ಸೊ ಮನೆ ಬಂದದೇ ಗೊತ್ತಾಗಿಲ್ಲ. ಆ್ಯಂಡ್
ಆ ಬಾಗ್ಲ ಕೊರ್ಲೆ, ಆ ಬಾಗ್ಲ, ಆ ಬಾಗ್ಲ ಕೊರ್ಲೆ, ಆ ಬಾಗಲ ಚಾಕಿ ಕೊಡು.
ಇನ್ನು ಡ್ರೆಸ್ ಚೇಂಜ್ ಮಾಡಿ ವ್ಲಾಗ್ ಎಡಿಟ್ ಮಾಡಬೇಕು ಗೈಸ್. ಇವತ್ತು ಅಪ್ಲೋಡ್ ಮಾಡ್ತೇನೆ ವ್ಲಾಗ್ನ.
ಉಂಡಿಯ ಚಾಕಿ ಉಂಡಿಯಾ?
ಆ್ಯಂಡ್ ಅಲ್ಲಿಂದ ಬರ್ತಾ ಅವರು ಇವತ್ತು ಜಿಮ್ಮಿಗೆ ಬರಲಿಲ್ಲ, ಸಂಗೀತ ಅಂತ ಹೇಳ್ದಲ್ಲ ಅವರು.
ಇಲ್ಲ ಚಾಕಿಯಾ? ಓ ಚಾಕಿ ಉಂಡೆ.
ಅವರು ಲೈಕ್ ನಾವು ಟೂರಿಗೆ ಹೋಗುವ ಅಂತೇಳಿ ಪ್ಲ್ಯಾನ್ ಮಾಡಿದ್ದೇವೆ ನಾಡ್ದು.
ಆ ಕೊರಿಯ
ಸೊ ಅದ್ರ ಬಗ್ಗೆ ಮಾತಾಡ್ತಾ ಬಂದ್ವಿ.
ಯಾನ್ ಕೊರ್ರ.
ಹಾಗಾಗಿ ಓ ಗಾಡ್, ಸ್ವೆಟರ್ ನೋಡಿ ಗೈಸ್. ಹಾಗಾಗಿ ಇಷ್ಟೊತ್ತಾಯಿತು. ಅಜ್ಜಿಗೇನೋ ಕೊಡ್ತಿದ್ದಾನೆ ಚಾಕಿ. ಬಂಗಾರ ಎಂಕ್ ಎಂಕಿಜಪ್ಪ.
ಚಿಕ್ಕಿ.
ಈ ವ್ಲಾಗ್ನ ಎಂಡ್ ಮಾಡ್ತೇನೆ ಗೈಸ್. ಲಾಸ್ಟ್ ಎಂಡಿಂಗ್ ಕ್ಲಿಪ್ ಇದೆ ಅಲ್ಲ ಗೈಸ್, ಅದು ಮಿಸ್ ಆಗಿದೆ. ಮಿಸ್ ಆಗಿದೆ ಅನ್ನೋ ಸೆನ್ಸ್ ನಾನೇನಂದರೆ ಲೈಕ್ ವಿಡಿಯೋ ಮಾಡಿದ್ದೀನಿ, ಬಟ್ ವಿಡಿಯೋ ಆನ್ ಮಾಡಿಲ್ಲ ಅಷ್ಟೇ ಗೈಸ್. ಮಾತಾಡ್ತಾ ಹೋಗಿದ್ದೇನೆ. ಇವಾಗ ನೋಡಬೇಕಾದ್ರೆ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಆ, ಇವಾಗ ರಿಯಲೈಸ್ ಆಗ್ತಿದೆ ನಾನು ರೆಕಾರ್ಡೇ ಮಾಡಿಲ್ಲ, ಜಸ್ಟ್ ಮಾತಾಡ್ತಾ ಹೋಗಿದ್ದು ಮಾತ್ರ ಅಂತೇಳಿ. ಅದರಲ್ಲಿ ಅದು ಕೂಡ ಬಾಯ್ ಅಂತ ಹೇಳಿದ್ದ. ಆ್ಯಂಡ್ ಈ ವ್ಲಾಗ್ನ ಎಂಡ್ ಮಾಡ್ತೇನೆ ಗೈಸ್. ಈ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋಣ ಮರಿಬೇಡಿ. Thanks for watching. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಎಲ್ಲಾದರೂ ಸಿಕ್ಕಿದ್ರೆ ಮಾತಾಡಿಸಿ, ನನಗೂ ಖುಷಿಯಾಗುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye guys.